ಓಹೋ, ಏನಮ್ಮ, ನೆನ್ನೆ ನೋಡ್ರೆ ಬೀರನ್ ತೋಟದಲ್ಲಿದ್ದೆ, ಇವತ್ತು ನೋಡಿದ್ರೆ ಕಾಟನ್ ತೋಟಕ್ಕೆ ಬಂದಿದ್ಯಾ? ಏನಮ್ಮ, ಈ ಬೇಸಿಗೆ ಬರಾಕಿಲ್ಲ, ಎಲ್ಲೆಲ್ಲೋ ನೀನೇ ಅಲ್ಲ.
ಶ್ರಾವಣದ ಮನ್ಯಾಗ ಕುಂದಿರ್ತೀರ, ಅದು ಇಲ್ಲ ಬಾರ ಮುಂದೆ ಅಡ್ಡಾಡ್ತಿರ್ತೀರಿ ಒಳ.
ಎಲ್ಲೆಲ್ಲೋ ನೀನೇ ಅಲ್ಲಮ್ಮ. ಅಲ್ಲಿ ನೋಡಿದ್ರು ನೀನೇ, ಇಲ್ಲಿ ನೋಡಿದ್ರು ನೀನೇ, ಆ ತೋಟದಾಗ ನೋಡಿದ್ರು ನೀನೇ, ಈ ತೋಟದಾಗ ನೋಡಿದ್ರು ನೀನೇ. ಹೌದು, ನೀನು ಶೋರೂಮಿಂದ ಬಂದಾಗಿಂದ ಅದೆಷ್ಟು ಜನರನ್ನ ಉದ್ಧಾರ ಮಾಡಿದೀಯೋ, ಅದೆಷ್ಟು ಜನರನ್ನ ಹಾಳು ಮಾಡಿದೀಯೋ ನಿನಗೇ ಗೊತ್ತು. ಹೋಗ್ಲಿ, ಉದ್ಧಾರ ಆದ್ರೆ ಏನು, ಹಾಳಾದ್ರೆ ಏನು, ನಿನ್ಗೇನು? ಬರದ್ ಬರದ್ ಬದೈತಲ್ಲ ಗರ್ಗರಿ ನೋಟು, ಗಾಂಧಿ ನೋಟು.
ಕೈ ತುಂಬಾ ಸಂಬಳ ಕೊಡ್ತಾರೆ.
ಹ್ಞೂ, ಮಜಾ ಮಾಡು, ಮಜಾ ಮಾಡು, ರುಬ್ಬು ರುಬ್ಬೋದೇ ನಿನ್ನ ಕೆಲಸ, ರುಬ್ಬು. ಏನು ಮಾಡೋಕ್ಕಾಗಲ್ಲ. ನಾವು ರೈತರು ಬೆಳೆದಿದ್ದೆಲ್ಲ ಅರ್ಧ ನಿನಗೇ ಕುಳಿಸ್ತೀವಿ. ಆದರೆ ನೀನು ಒಂಥರ ಲ್ಯಾಟ್ರಿ ಇದ್ದಂಗೆ, ಕೊಟ್ರೆ ಕೊಡ್ತೀಯ, ಬಿಟ್ರೆ ಬಿಡ್ತೀಯ. ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ. ರುಬ್ಬು ರುಬ್ಬು, ಇವತ್ತು ಇವನ ಹಣೆ ಬರ ಬರೆಯೋಕೆ ಬಂದಿದ್ಯಾ, ರುಬ್ಬು.